ರಾಘವೇಂದ್ರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಒಂದು ಬೌಲ್ ಒಣ ಕೊಬ್ಬರಿ ತೊಗೊಂಡಿನಿ. ಒಂದು ಬೌಲ್ ಒಣ ಕೊಬ್ಬರಿ ತೊಗೊಂಡು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಷ್ಟೇ. ತುಂಬ ಎಲ್ಲ ಗೋಲ್ಡನ್ ಬ್ರೌನು ಅದೆಲ್ಲ ಆಗೋದೇನು ಬೇಡ, ಒಂದು ಒಂದು ನಿಮಿಷ ಸಾಕಷ್ಟೇ ಬಿಸಿ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ ಬಿಸಿ ಮಾಡ್ಕೊಂಡು.
ಒಂದು ಬೌಲ್ ಪುಟಾಣಿ ಬಿಸಿ ಮಾಡ್ಕೋಬೇಕು. ಓಕೆ, ಒಂದು ಬೌಲ್ ಶೇಂಗಾ ಚೆನ್ನಾಗಿ ಬೆನೆಸ್ಬೇಕಿದು ಶೇಂಗಾ ಎಲ್ಲ. ಹ್ಞೂ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡು ಓಕೆ. ನೆಕ್ಸ್ಟು ಒಂದು ಬೌಲ್ ಪುಟಾಣಿ ತೊಗೊಂಡಿದ್ದೀನಿ. ಬಿಸಿ ಮಾಡ್ಕೊಂಡು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಒಂದು ಸಲ ನೀಟಾಗಿ ನೋಡ್ಕೋಬೇಕು, ಧೂಳೇನಾದರೂ ಇದೆ ಏನಂತೇಳಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟು ಒಂದು ಬೌಲು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತೊಗೊಂಡು ತುರಿದು ಒಂದು ಸಲ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಬಿಸಿ ಮಾ ಒಂದು ನಿಮಿಷ ಬಿಸಿ ಆದರೆ ಸಾಕು, ಪೂರಾ ಗೋಲ್ಡನ್ ಬ್ರೌನು ಅಥವಾ ಕಲರ್ ಬರಬೇಕಂತೇನಿಲ್ಲ. ಒಂದೆರಡು ಏಲಕ್ಕಿ ತೊಗೊಂಡು ಏಲಕ್ಕಿ ಸಕ್ಕರೆ ಒಳಗೆ ಹಾಕಿ ಬೀಸಿಬಿಡ್ತೀನಿ. ನಂತರ ಒಂದು ಬೌಲು ಶೇಂಗಾ ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾ ತೊಗೊಂಡು ನೀಟಾಗಿ ಬೆನ್ಸಿದ್ದೀನಿ. ಇವಾಗ ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು. ಫಸ್ಟಿಗೆ ಒಂದು ನಾನು ಫಸ್ಟಿಗೆ ಪುಟಾಣಿ ಪುಡಿ ಮಾಡ್ಕೊತೀನಿ. ಯಾಕೆ ಅಂದರೆ ಹೇಳ್ತೀನಿ, ಪುಟಾಣಿ ಎಲ್ಲ ಮಿಕ್ಸ್ ಮಾಡಿದರೆ ಇದು ಸ್ವಲ್ಪ ಗಟ್ಟಿ ಬರುತ್ತಲ್ಲ ಶೇಂಗಾ, ಆ ಗಟ್ಟಿ ಬರೋ ಪದಾರ್ಥ ಜಲ್ದಿ ಇದು ಆಗಲ್ಲ. ಇದು ಸ್ವಲ್ಪ ಸ್ಮೂತ್ ಇರುತ್ತಲ್ಲ, ಜಲ್ದಿ ಪೇಸ್ಟ್ ಆಗು ಜಲ್ದಿ ಪೌಡ್ರ್ ಆಗುತ್ತೆ. ಇದು ಗಟ್ಟಿ ಬರೋದ್ರಿಂದ ಇದು ಆಗಲ್ಲ. ಹಾಗಾಗಿ ಫಸ್ಟ್ ಇದು ಇದು ಮಾಡ್ಕೊತೀನಿ. ಫಸ್ಟ್ ಇದು ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಇದನ್ನು ಇದನ್ನು ಎರಡನ್ನೂ ಮಿಕ್ಸ್ ಮಾಡಿ ಬೀಸ್ಕೊತೀನಿ. ಫಸ್ಟಿಗೆ ಇದಷ್ಟೇ ಬೀಸ್ಕೊಂಡು ನೆಕ್ಸ್ಟ್ ಇದು ಸ್ವಲ್ಪ ಪುಡಿ ಆದಮೇಲೆ ನೆಕ್ಸ್ಟ್ ಇದನ್ನು ಆ್ಯಡ್ ಮಾಡ್ಕೊತೀನಿ. ಕಡಲೆ ಪುಡಿ ಆಗಿದೆ. ನಂತರ ಇವಾಗ ಶೇಂಗಾ ಹಾಕ್ಕೊತೀನಿ. ಶೇಂಗಾ ಅಷ್ಟೇ ಹಾಕಿದರೆ ಶೇಂಗಾ ಒಂಥರ ಮುದ್ದೆ ಮುದ್ದೆ ಆಗುತ್ತೆ. ಹಾಗಾಗಿ ಇವಾಗ ಮಿಕ್ಸ್ ಮಾಡಿ ಹಾಕ್ಕೊತೀನಿ. ಪೀನಟ್ ಬಟರ್ ಥರ ಮೆತ್ತಗೆ ಸ್ಮೂತಾಗಿ ಇಟ್ಕೊಂಡ್ಬಿಡ್ಬೇಕು. ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಬೀಸ್ಕೊಂಬರ್ತೀನಿ. ಇದು ಪೌಡ್ರ್ ಆಗಿದೆ. ಪುಟಾಣಿನ ಮತ್ತು ಶೇಂಗಾದಿದು ಪೌಡ್ರು. ಇದನ್ನ ಒಂದು ಮಿಕ್ಸಿಂಗ್ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಓಕೆ, ಇದನ್ನ ತೆಗ್ದು ಹಾಕಿ ಇವಾಗ ಮತ್ತೆ ಸಕ್ಕರೆ ಮತ್ತು ಒಣ ಕೊಬ್ಬರಿ ತುರ್ ತುರಿದಿರೋ ಒಣ ಕೊಬ್ಬರಿ ತುರಿದು ಬಿಸಿ ಮಾಡಿರೋ ಒಣ ಕೊಬ್ಬರಿ, ಸಕ್ಕರೆ ಮತ್ತು ಕೊಬ್ಬರಿ ಬೀಸ್ಕೊಂಬಂದಿದ್ದೀನಿ. ಸಕ್ಕರೆ ಕೊಬ್ಬರಿ ಬೀಸ್ಕೊಂಬಂದಿದ್ದೀನಿ. ಸಕ್ಕರೆ ಮತ್ತು ಕೊಬ್ಬರಿ ಬೀಸಿರೋದಿದೆಯಲ್ಲ, ಇದು ಹಾಕ್ಕೊತೀನಿ ಮಿಕ್ಸಿಂಗ್ ಬೌಲಲ್ಲಿ. ನೆಕ್ಸ್ಟ್ ಓಕೆ, ನೆಕ್ಸ್ಟು ಪುಟಾಣಿ ಮತ್ತು ಶೇಂಗಾ ಇದು ಮಿಕ್ಸ್ ಇರುತ್ತಲ್ಲ ಬೀಸಿರೋದು, ಅದನ್ನು ಹಾಕಿ ಮಿಕ್ಸಿಂಗ್ ಬೌಲಲ್ಲಿ ಮಿಕ್ಸ್ ಮಾಡ್ಕೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಎಲ್ಲ ಹೊಂದ್ಕೊಳಂಗೆ ಮಿಕ್ಸ್ ಮಾಡಬೇಕು. ಕೈಯಿಂದನೂ ಮಾಡ್ಬೋದು, ಕೈಯಿಂದ ಮಾಡಿದ್ರೆ ಇನ್ನೂ ಚೆನ್ನಾಗಿ.
ಇಡ್ಲಿಕ್ಕೆ ಟೈಮ್ ಆಗೈತೆ.
ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಗೋಧಿ ಹಿಟ್ಟು ಹಾಕಬೇಕು. ಗೋಧಿ ಹಿಟ್ಟು ಹಾಕಿದ ಮೇಲೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೇಕು. ಒಂದು ಅರ್ಧ ಒಂದೆರಡು ಟೇಬಲ್ ಸ್ಪೂನ್ ಸಾಕಷ್ಟೆ. ಓಕೆ, ನಂತರ ಚಿಟಿಕೆ ಅಡುಗೆ ಸೋಡಾ. ಓಕೆ, ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ಸಾಕು. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಇವಾಗ. ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಂತರ ಹಿಟ್ಟು ಹಾಕಿ ಚಪಾತಿ ಹದ ಹಿಟ್ಟು ಹದಕ್ಕೆ ಬಂದರೆ ಸಾಕಷ್ಟೆ. ಒಂದಿಷ್ಟು ಉಳ್ಳೆ ತೊಗೊಬೇಕು ಗೋಧಿ ಹಿಟ್ಟಿಂದು. ಓಕೆ, ಇವಾಗ ಲಟ್ಟಿಸ್ಬೇಕು. ಲಟ್ಟಿಸ್ಕೊತೀನಿ. ಓಕೆ, ಇವಾಗ ಲಟ್ಟಿಸ್ಕೊತೀನಿ.
ಹಿಡ್ಕ ಲಸ್ ಲಸ್.
ಎಷ್ಟು ನೀಟಾಗಿ ಬಂದಿದೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು. ಇದು ಸ್ಟಫಿಂಗ್ ಜಾಸ್ತಿ ಇದೆ, ಸ್ಟಫಿಂಗ್ ಜಾಸ್ತಿ ಇದು ಕಡಿಮೆ ಹಾಕಿದರೆ ಮತ್ತೆ ಜಾಸ್ತಿ. ನೀವು ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಸ್ಟಫಿಂಗ್ ಜಾಸ್ತಿ, ಕಡಿಮೆ ಸ್ವೀಟ್ ತಿನ್ನೋರಾದರೆ ಸ್ಟಫಿಂಗ್ ಕಡಿಮೆ ಮಾಡ್ಕೋಬೇಕು. ಓಕೆನಾ? ನೆಕ್ಸ್ಟ್ ಇನ್ನೂ ಎಲ್ಲ ಇದೆ, ಇನ್ನೂ ಎಲ್ಲನೂ ಇದೇ ರೀತಿ ಮಾಡ್ತೀನಿ. ಮೋಲ್ಡಲ್ಲಿ ಹಾಕೋದು. ಓಕೆ, ಮತ್ತೆ ಅದೇ ರೀತಿ ಮಾಡ್ತೀನಿ. ಎಲೆ ಎಲ್ಲ ಹಾಕಿದೆ ಮೋಲ್ಡೊಳಗೆ, ಮೋಲ್ಡೊಳಗೆ ಎಲೆ ಹಾಕಿ ನೆಕ್ಸ್ಟ್ ಮತ್ತೆ ಸ್ಟಫಿಂಗ್ ಹಾಕ್ತೀನಿ ಇವಾಗ. ಇಲ್ಲೇ
ಹ್ಞೂ.
ಓಕೆ, ಸ್ಟಫಿಂಗ್ ಹಾಕ್ಕೊತೀನಿ. ನಾನು ಸ್ವೀಟ್ ಜಾಸ್ತಿ ಬೇಡ ಅಂದರೆ ಲೈಟಾಗಿ ಹಾಕೋಬೋದು. ಇದು ಸ್ವಲ್ಪ ಲೈಟಾಗಿ ಹಾಕ್ತೀನಿ, ಜಾಸ್ತಿ ಹಾಕಲ್ಲ ಇದಕ್ಕೆ.
ಓಕೆ, ಇದು ತಗೊಂಡು ಇಫ್ ಇದನ್ನೈತಲ್ಲ, ಇದೆ ಇದು ಒಂದು ಸೈಡ್ ತಗೊಂಡು ಇದು ಕೊಬ್ಬರಿ ಇದು ತೆಗಿತೀನಿ. ಫೋಲ್ಡ್ ಮಾಡಿದರೆ ಮುಗೀತಷ್ಟೆ. ಹಿಟ್ಟು ಇದು ಹಿಟ್ಟೆ ಐತಲ್ಲ, ಗಟ್ಟಿ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ತುಂಬ ಸ್ಮೂತ್ ಇದ್ದರೆ ಮತ್ತೆ ಬ ಹಿಡ್ಕೊಂಡ್ಬಿಡ್ತೈತೆ ಇಲ್ಲದಲ್ಲಿ. ಸ್ಮೂತ್ ಬೇಡ, ಚಪಾತಿ ಥರ ಪುದೆ ಥರ ಗಟ್ಟಿಗೆ ಬರಬೇಕು. ಓಕೆ, ತಿಳು ಇದ್ದರೆ ಇದು ಈ ಬ್ರಷ್ ಥರ ಏನಿದೆಯಲ್ಲ ಅದರಲ್ಲಿ ಹಿಡ್ಕೊಂಡ್ಬಿಡ್ತೈತಿ. ಓಕೆ, ಇದು ಎಕ್ಸ್ಟ್ರಾ ಇರೋದೆಲ್ಲ ತೆಗಿಬೇಕು. ಎಕ್ಸ್ಟ್ರಾ ಇರೋದೆಲ್ಲ ತೆಗೆದು ನೆಕ್ಸ್ಟ್ ಇಲ್ಲಿ ಲಾಕ್ ಇದೆ, ಈ ಲಾಕಿಂದಾದರೂ ಓಪನ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ನೀಟಾಗಿ ಬಂದಿದೆ. ನೀವು ಡಿಸೈನ್ ಆಗಿ ನೀಟಾಗಿ ಬಂದಿದೆ. ಓಕೆ, ಬಂದಿದೆನಾ? ವೆರಿ ಸಿಂಪಲ್ ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ. ಕಾರ್ತಿಕ ಮಾಸ ದೀಪಾವಳಿ ಹಬ್ಬಕ್ಕೆ ಅಥವಾ ಗೌರಿ ಹಬ್ಬಕ್ಕೆ ಎಲ್ಲ ಹಬ್ಬಕ್ಕೂ ಮಾಡ್ಬೋದು ಕರ್ಜಿಕಾಯಿ. Very simple and easy. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಮೋಲ್ಡಿಂದ ಮಾಡಿದ್ದೀನಿ. Please like, share, comment, subscribe. Thanks for watching. ಕಾರ್ತಿಕ ಮಾಸದ ವಿಶೇಷ ಕರ್ಜಿಕಾಯಿ ಮೋಲ್ಡಿಂದ ಮಾಡೋದು. ನಮಗೆ ಹಿಂಗೆ ಮಾಡೋಕ್ಕೆ ಬರಲ್ಲ ಅಂದರೆ ಮೋಲ್ಡ್ ತೊಗೊಂಡು.